Hi friends, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ, ಹೊಸದಾಗಿ ಯಾರು ಪೂಜೆ ಮಾಡ್ತಾ ಇರ್ತಾರೋ ಅವ್ರಿಗೆ ಒಂದು ಸ್ವಲ್ಪ ಯೂಸ್ ಆಗಲಿ ಅಂತ ಈ ವಿಡಿಯೋದಲ್ಲಿ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು ಮತ್ತು ನೈವೇದ್ಯಕ್ಕೆ ಏನೇನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ತೆಂಗಿನಕಾಯಿ. ಇದು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದದ್ದು ಅಂತ ಪರಿಗಣಿಸಲಾಗುತ್ತೆ. ಇನ್ನು ಎರಡನೇದೇನಪ್ಪ ಅಂತ ಹೇಳಿದರೆ ಕಮಲದ ಹೂವು. ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಹೂವು ಅಂತ ಹೇಳ್ಬೋದು ಕಮಲದ ಹೂವು. ಈ ಹೂವು ಬಂದು ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತ ಅಂತ ಹೇಳ್ತಾರೆ. ಕಮಲದ ಹೂವು ಕಡ್ಡಾಯವಾಗಿ ಇರಲೇಬೇಕು ಲಕ್ಷ್ಮೀ ಪೂಜೆಗೆ, ವರಮಹಾಲಕ್ಷ್ಮಿ ಪೂಜೆಗೆ ಕಮಲದ ಹೂವು ಖಂಡಿತವಾಗ್ಲೂ ಬೇಕೇ ಬೇಕು. ಇನ್ನು ಮೂರನೇದು ಬಂದು ದಾರ, ಹಳದಿ ದಾರ ಅಂತ ಹೇಳ್ತೀವಲ್ವ, ಹಳದಿ ದಾರ ತಗೋಬೇಕು. ವರಮಹಾಲಕ್ಷ್ಮಿಯ ವ್ರತದ ಸಮಯದಲ್ಲಿ ದೇವಿಯ ಪಾದದ ಬಳಿ ಈ ಹಳದಿ ದಾರನ ಇಡ್ತಾರೆ. ಆ ಥರ ಇಟ್ಟು ಪೂಜೆ ಎಲ್ಲ ಆದಮೇಲೆ ಆ ಹಳದಿ ದಾರನ ಎಲ್ಲರೂ ಮನೆಯವರು ಕೈಗೆ ಕಟ್ಕೊಳ್ಳೋದು ಶುಭಕರ ಅಂತ ಹೇಳ್ತಾರೆ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ ಕಳಶ. ಈ ಕಲಶದಲ್ಲಿ ಕೆಲವೊಬ್ಬರು ಅಕ್ಕಿ ತುಂಬಿಡ್ತಾರೆ, ಕೆಲವೊಬ್ಬರು ಡ್ರೈ ಫ್ರೂಟ್ಸ್ನೆಲ್ಲ ತುಂಬಿಡ್ತಾರೆ, ಆಮೇಲೆ ಇನ್ನು ಕೆಲವೊಬ್ಬರು ಬಂದು ನಾಣ್ಯಗಳನ್ನು ತುಂಬ್ತಾರೆ. ಅದ್ರ ಜೊತೆ ಸ್ವಲ್ಪ ಕವಡೆ ಆಗಿರ್ಬೋದು, ಕಮಲಾಕ್ಷಿ ಬೀಜ, ಗೋಮತಿ ಚಕ್ರ, ಈ ಥರ ವಿಧ ವಿಧವಾಗಿ ಲಕ್ಷ್ಮೀ ದೇವಿಗೆ ಏನು ಪ್ರಿಯವಾದ ವಸ್ತುಗಳು ಇರುತ್ತೋ ಅದನ್ನೆಲ್ಲ ಆ ಕಳಶದಲ್ಲಿ ತುಂಬಿ ವೀಳ್ಯದೆಲೆ ಇಲ್ಲ ಮಾವಿನ ಎಲೆಯಿಂದ ಕಳಶನ ಅಲಂಕಾರ ಮಾಡ್ತಾರೆ. ಮುಖ್ಯವಾಗಿ ಏನು ಬೇಕಪ್ಪ ಅಂತ ಹೇಳಿದ್ರೆ ಹಸಿರು ಬಳೆನೂ ಬೇಕಾಗುತ್ತೆ. ಹಸಿರು ಬಳೆ ಮತ್ತು ಉಡಕ್ಕಿ ಸಾಮಾನ ಅಂತ ಹೇಳ್ತೀವಲ್ವ, ಉಡಿ ಹಾಕಲಿಕ್ಕೆ ಅಕ್ಕಿ, ಅರಿಶಿನ ಕೊಂಬು ಮತ್ತು ದಾರ, ಅಡಿಕೆ ಎಲೆ, ಕೊಬ್ಬರಿ ಬಟ್ಲು, ಅದ್ರ ಜೊತೆ ಕೆಲವೊಬ್ಬರು ಸಿಂಧೂರ, ಕಾಡಿಗೆ ಇದನ್ನೆಲ್ಲ ಇಟ್ಟು ಉಡಿ ತುಂಬಲಿಕ್ಕೆ ದೇವಿಗೆ ರೆಡಿ ಮಾಡ್ಕೊತಾರೆ. ಮುಖ್ಯವಾಗಿ ರೇಷ್ಮೆ ಸೀರೆನೇ ಬೇಕಾಗುತ್ತೆ ದೇವಿಗೆ, ಅಂದರೆ ವರಮಹಾಲಕ್ಷ್ಮಿ ದೇವಿಗೆ ಸೀರೆ ಉಡಿಸ್ಲಿಕ್ಕೆ ರೇಷ್ಮೆ ಸೀರೆನೇ ತೊಗೊತಾರೆ. ಅದರಲ್ಲಿ ಕೆಂಪು ಬಣ್ಣದ ಬಟ್ಟೆ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯ ಅಂತ ಹೇಳಿ ಕೆಂಪು ಬಣ್ಣದ ಬಟ್ಟೆನೇ ಉಪಯೋಗಿಸ್ತಾರೆ. ಅಂದರೆ ಕೆಂಪು ಬಣ್ಣದ ಸೀರೆಯನ್ನು ಜಾಸ್ತಿ ತಗೊತಾರೆ. ಲಕ್ಷ್ಮೀ ದೇವಿ ಅಲಂಕಾರ ಪ್ರಿಯಳು ಅಂತ ಹೇಳ್ತಾರೆ. ಎಷ್ಟೇ ಅಲಂಕಾರ ಮಾಡಿದರೂ ಇನ್ನೂ ಕಡಿಮೆ ಅನಿಸುತ್ತೆ. ದೇವಿ ಪೂಜೆ ಮಾಡುವಾಗ ರೇಷ್ಮೆ ಸೀರೆ ಆಗಿರ್ಬೋದು ಅಥವಾ ಬಂಗಾರದ ಒಡವೆಗಳೇ ಆಗಿರ್ಬೋದು, ಅದೆಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತಾರೆ. ನೆಕ್ಸ್ಟ್ ಏನಪ್ಪ ಅಂತೇಳಿದರೆ ದೇವಿ ಅಲಂಕಾರಕ್ಕೆ ಹೂಗಳು. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹಳದಿ ಮತ್ತು ಕೆಂಪು ಹೂವು ತುಂಬ ಇಷ್ಟ ಅಂತೆ ದೇವಿಗೆ. ಹಾಗಾಗಿ ಕೆಂಪು ಹೂವು ಮತ್ತು ಹಳದಿ ಹೂವನ್ನೇ ಜಾಸ್ತಿ ಉಪಯೋಗಿಸ್ತಾರೆ. ಅದ್ರ ಜೊತೆ ಅರಿಶಿನ, ಕುಂಕುಮ, ಹಾಗೆ ದೇವಿಗೆ ನೈವೇದ್ಯಕ್ಕೆ ಅಂತೇಳಿ ಐದು ಥರದ ಹಣ್ಣುಗಳು, ಅಂದರೆ ಐದು ಥರದ ಐದು ದಿನಸಿನ ಹಣ್ಣು ಅಂತ ಹೇಳ್ತಾರಲ್ವ, ಐದು ದಿನಸಿನ ಹಣ್ಣುಗಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಇದೆಲ್ಲ ದೇವಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ದೇವಿಗೆ ಬೇಕಾಗಿರುವಂಥ ಖಾದ್ಯಗಳನ್ನು ರೆಡಿ ಮಾಡಿ ಇಟ್ಕೊತಾರೆ. ಅಂದರೆ ಸ್ವಲ್ಪ ಲಾಡುಗಳು ಆಗಿರ್ಬೋದು, ಸ್ವೀಟ್ ಐಟಮ್ ಎಲ್ಲ ಮುಂಚೆನೇ ರೆಡಿ ಮಾಡಿಟ್ಕೊತಿರ್ತಾರೆ. ಈ ಥರ ಪೂಜೆ ದಿನ ಮಾತ್ರ ಹೋಳಿಗೆನ ಮಾಡ್ಕೊತಾರೆ. ಅದರಲ್ಲೂ ವರಮಹಾಲಕ್ಷ್ಮೀ ದೇವಿಗೆ ಹಳದಿ ಬಣ್ಣದ ಅಡುಗೆಗಳು ಅಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ಹಳದಿ ಬಣ್ಣದ ಅಡುಗೆಗಳನ್ನು ಜಾಸ್ತಿ ಮಾಡ್ತಾರೆ. ಅಂದರೆ ಹಳದಿ ಬಣ್ಣದ ಅನ್ನ ಆಗಿರ್ಬೋದು, ಹಳದಿ ಬಣ್ಣವಾಗಿ ಖೀರಾಗಿರ್ಬೋದು, ತುಪ್ಪದಿಂದ ತಯಾರಿಸಿದ ಸ್ವೀಟ್ಸ್ ಆಗಿರ್ಬೋದು, ತುಂಬ ಹೋಳಿಗೆ, ಕಡುಬು, ಪುಳಿಯೋಗರೆ, ಈ ಥರ ಲಕ್ಷ್ಮೀ ದೇವಿಗೆ ಇಷ್ಟವಾಗಿರುವಂಥ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ದೇವಿಗೆ ನೈವೇದ್ಯಕ್ಕೆ ಅಂತ ಮಾಡ್ಕೊತಾರೆ.
ನಾರ್ಮಲ್ ಆಗಿ ಪೂಜೆ ಮಾಡೋರು ಮಾಡ್ತಾರೆ, ಅಂದರೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಯಾವ ವಸ್ತುಗಳನ್ನ ತಗೋಬೇಕು ಅಂತೇಳಿ ಗೊತ್ತಿರೋದು. ನಾರ್ಮಲ್ ಆಗಿ ಹಣ್ಣು, ಕಾಯಿ, ಹೂವು ಹಾಕಿ ಪೂಜೆ ಮಾಡ್ತಾ ಇರ್ತಾರೆ. ಬಟ್ ಏನಪ್ಪ ಅಂತೇಳಿದರೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಲಕ್ಷ್ಮಿಗೆ ಅವತ್ತು ನಾವು ಪೂಜೆಗೆ ಅರ್ಪಿಸಿದ್ವಿ ಅಂತ ಹೇಳಿದರೆ ಲಕ್ ವರಮಹಾಲಕ್ಷ್ಮಿ ಸಂತೃಪ್ತಳಾಗ್ತಾಳೆ ಮತ್ತು ನಾವು ಬೇಡಿದ್ದನ್ನೆಲ್ಲ ವರವನ್ನು ಕರುಣಿಸ್ತಾಳೆ ಅನ್ನೋ ಒಂದು ವಾಡಿಕೆ ಇದೆ. ಹಾಗಾಗಿ ಮುಖ್ಯವಾಗಿ ಮನೆಗೆ ಏನು ತೊಗೊಂಬರ್ಬೇಕು ಈ ವರಮಹಾಲಕ್ಷ್ಮಿ ಪೂಜೆಗೆ ನಾವು ಮುಖ್ಯವಾಗಿ ಏನು ತೊಗೊಂಬರ್ಬೇಕು ಅನ್ನೋದನ್ನು ನಾನಿಲ್ಲಿ ಒಂದು ಸ್ವಲ್ಪ ವಸ್ತುಗಳನ್ನು ಹೇಳ್ತೀನಿ. ಆ ವಸ್ತುಗಳನ್ನು ನೀವು ಖಂಡಿತವಾಗ್ಲೂ ಪೂಜೆ ಮಾಡುವಾಗ ಈ ವಸ್ತುಗಳನ್ನೆಲ್ಲ ನೀವು ಇಟ್ಟು ಪೂಜೆ ಮಾಡಲೇಬೇಕು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವಿ ಮುಂದೆ ಈ ವಸ್ತುಗಳನ್ನು ಇಟ್ಟು ನೀವು ಪೂಜೆ ಮಾಡಿ ನೋಡಿ, ನೀವು ಕೂಡ ದೇವಿ ಕೃಪೆಗೆ ಪಾತ್ರರಾಗ್ತೀರಾ. ಮೇಯ್ನಾಗಿ ಕಮಲಾಕ್ಷಿ ಬೀಜನ ತೊಗೊಂಬರ್ತಾರೆ. ಲಕ್ಷ್ಮಿಗೆ ಅತ್ಯಂತ ಪ್ರಿಯ ಅಂತ ಹೇಳಿದರೆ ಕಮಲಾಕ್ಷಿ ಬೀಜ. ಮತ್ತು ಅದನ್ನ ಮಾಲೆ ಮಾಡಿ ಕೂಡ ಹಾಕ್ತಾರೆ ದೇವಿಗೆ. ಅಂದರೆ ಕಮಲದ ಬೀಜಗಳು ಇರುತ್ತೆ ಅಲ್ವಾ, ಆ ಬೀಜಗಳಿಂದ ಮಾಲೆ ಮಾಡಿ ಹಾಕ್ತಾರೆ. ಗೋಮತಿ ಚಕ್ರ, ಇದು ಕೂಡ ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತು ಅಂತ ಹೇಳ್ಬೋದು. ಹಾಗೆ ಶಂಕು ಕೂಡ, ಶಂಕು ಮನೇಲಿ ಇತ್ತು ಅಂತ ಹೇಳಿದ್ರೆ ಶಂಕುನಾದ ಮನೇಲಿ ನಾವು ಶಂಕುನಾದ ಕೇಳಿದ್ವಿ ಅಂತ ಹೇಳಿದರೆ ಅದು ಲಕ್ಷ್ಮಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಅದು ಕೂಡ ಪೂಜೆಗೆ ಇಡೀ. ಆಮೇಲೆ ಕವಡೆ, ಅದರಲ್ಲೂ ಹಳದಿ ಕವಡೆ ಅಂತ ಹೇಳ್ತಾರೆ. ಕವಡೆ, ಆ ಕವಡೆಯನ್ನು ಇಟ್ಟು ಪೂಜೆ ಮಾಡಿದ್ವಿ ಅಂತ ಹೇಳಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಇನ್ನೊಂದು ಶ್ರೀಫಲ ಅಂತ ಹೇಳ್ತಾರೆ. ಶ್ರೀಫಲ ಕೂಡ ತುಂಬ ಇಷ್ಟ ಅಂತ ಹೇಳ್ಬೋದು ಲಕ್ಷ್ಮೀ ದೇವಿಗೆ. ಇಂಥ ಲಕ್ಷ್ಮೀ ದೇವಿಗೆ ಇಷ್ಟವಾಗಿರೋ ವಸ್ತುಗಳನ್ನೆಲ್ಲ ತಗೊಂಡು ನೀವು ಒಂದು ಕೆಂಪು ಬಟ್ಟೆಯಲ್ಲಿ, ಅಂದರೆ ಕೆಂಪು ವಸ್ತ್ರ ಇರುತ್ತೆ ಅಲ್ವಾ, ಆ ವಸ್ತ್ರದಲ್ಲಿ ಈ ವಸ್ತುಗಳನ್ನೆಲ್ಲ ಹಾಕಿ ಅದ್ರ ಜೊತೆ ಒಂದು ಕಾಯಿನ್ ಹಾಕಿ, ಬೆಳ್ಳಿ ಕಾಯಿನ್ ಇದ್ದರೂ ನಡೆಯುತ್ತೆ ಅಥವಾ ನಾರ್ಮಲ್ ಕಾಯಿನ್ಗಳು ಇದ್ದರೆ ನಡೆಯುತ್ತೆ. ಒಂದು ಒಂದು ರೂಪಾಯಿದು, ಐದು ರೂಪಾಯಿದು ಅಥವಾ ಹತ್ತು ರೂಪಾಯಿದು ಈ ಥರ ಕಾಯಿನ್ ಇರುತ್ತೆ ಅಲ್ವಾ, ಆ ಕಾಯಿನ್ ಕೂಡ ಹಾಕಿ ಅದನ್ನು ಗಂಟು ಕಟ್ಟಿ ಆ ದೇವಿ ಮುಂದೆ ಇಟ್ಟು ಪೂಜೆ ಮಾಡಿ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾಕಂತ ಹೇಳಿದರೆ ಲಕ್ಷ್ಮಿಗೆ ಇಷ್ಟವಾಗಿರುವಂಥ ವಸ್ತುಗಳು ಮನೇಲಿ ಇತ್ತು ಅಂತ ಹೇಳಿದರೆ ಲಕ್ಷ್ಮಿ ಅಟ್ರಾಕ್ಷನ್ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ಯಾರು ಮಿಸ್ ಮಾಡ್ಕೋಬೇಡಿ ಈ ವರ್ಷ ವರಮಹಾಲಕ್ಷ್ಮಿ ದೇವಿಗೆ ಈ ರೀತಿ ದೇವಿಗೆ ಇಷ್ಟವಾದಂಥ ವಸ್ತುಗಳನ್ನ ತೊಗೊಂಬಂದು ನೀವು ಪೂಜೆ ಮಾಡೋದನ್ನು ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂತ ಹೇಳಿದರೆ ಬರೋದೇ ವರ್ಷಕ್ಕೊಂದ್ಸಲ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ನಾವು ಮಾಡೋದೇ ಮಾಡ್ತೀವಿ ಪೂಜೆನ, ಹಾಗೆ ನಾರ್ಮಲಾಗಿ ಮಾಡೋದಕ್ಕಿಂತ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನೆಲ್ಲ ತೊಗೊಂಡು ಮಾಡಿದ್ವಿ ಅಂತ ಹೇಳಿದರೆ ತುಂಬ ಒಳ್ಳೆಯದಾಗುತ್ತೆ. ಅದ್ರ ಜೊತೆ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಅಲಂಕಾರದ ಜೊತೆ ಲಕ್ಷ್ಮೀ ಪೂಜೆ ಮಾಡೋರು ಕೂಡ ಅಷ್ಟೇ ಚೆನ್ನಾಗಿ ರೆಡಿಯಾಗಿರಬೇಕು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಪೂಜೆ ಮಾಡುವವರು ಕೂಡ ಕೈ ತುಂಬ ಬಳೆ ಹಾಕೊಂಡು, ಸೀರೆ ಉಟ್ಕೊಂಡು, ಅರಿಶಿನ, ಕುಂಕುಮ, ಹೂವು, ಆಮೇಲೆ ಒಡವೆಗಳಾಗಿರ್ಬೋದು, ರೇಷ್ಮೆ ಸೀರೆ ಈ ಥರ ಎಲ್ಲ ಹಾಕ್ಕೊಂಡು ಪೂಜೆ ಮಾಡಬೇಕು, ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಸರಿ, ಹಾಗಾದರೆ ಈ ಸಲ ಯಾರು ಮಿಸ್ ಮಾಡ್ಕೋಬೇಡಿ. ಈ ವಸ್ತುಗಳನ್ನೆಲ್ಲ ತೊಗೊಂಬಂದು ನೀವು ಕೂಡ ವರಮಹಾಲಕ್ಷ್ಮಿ ದಿನ ಪೂಜೆ ಮಾಡಿ.